Australia ವಿರುದ್ಧ ನಡೆಯುತ್ತಿರುವ ನಾಲ್ಕನೇ ಟೆಸ್ಟ್ ಪಂದ್ಯದಲ್ಲಿ ಭಾರತೀಯ ಬ್ಯಾಟ್ಸ್ಮನ್ಗಳು ಭರ್ಜರಿ ಪ್ರದರ್ಶನ ತೋರಿದ್ದು ಆರುನೂರ ಇಪ್ಪತ್ತೆರಡು ರನ್ಗೆ ಡಿಕ್ಲೇರ್ ಘೋಷಣೆಯಾಗಿದೆ. ಟೀಂ India ಪರ ಅದ್ಭುತ ಆಟ ಪ್ರದರ್ಶಿಸಿದ ಚೇತೇಶ್ವರ್ ಪೂಜಾರ್ ನೂರ ತೊಂಬತ್ಮೂರು ರನ್ ಗಳಿಸಿ ದ್ವಿಶತಕ ವಂಚಿತರಾದ್ರೆ ರಿಷಬ್ ಪಂತ್ ಅಜೇಯ ನೂರ ಐವತ್ತೊಂಬತ್ತು ರನ್ ಸಿಡಿಸಿದ್ರು. ಅಂತೆಯೇ ರವೀಂದ್ರ ಜಡೇಜಾ ಎಂಬತ್ತೊಂದು ಹಾಗೂ ಮಯಾಂಕ್ ಅಗರ್ವಾಲ್ ಎಪ್ಪತ್ತೇಳು ರನ್ ಗಳಿಸಿ ತಂಡಕ್ಕೆ ಆಸರೆಯಾದರು. ಈ ಮಧ್ಯೆ ಟೀಂ India ನೀಡಿದ ಪ್ರದರ್ಶನಕ್ಕೆ ಫಿದಾ ಆಗಿರುವ ಭಾರತೀಯ ಅಭಿಮಾನಿಗಳು ಭಾರತದ ತ್ರಿವರ್ಣ ಧ್ವಜ ಹಿಡಿದು ಬೆಂಬಲ ನೀಡಿದ್ರು. ಅಷ್ಟೇ ಅಲ್ಲದೆ ರಿಷಬ್ ಪಂತ್ ಅವರ ಭರ್ಜರಿ ಇನ್ನಿಂಗ್ಸ್ ನೋಡಿ ಭಾರತ ತಂಡದ ಅಧಿಕೃತ ಅಭಿಮಾನಿಗಳ ಸಂಘ ಭಾರತ್ ಆರ್ಮಿ ಹೊಸ ಹಾಡನ್ನ ಹಾಡಿ ಆಸ್ಟ್ರೇಲಿಯನ್ನರಿಗೆ ಸರಿಯಾಗಿ ಚಾಟಿ ಬೀಸಿದ್ರು. ಈ ಹಿಂದೆ ಪಂತ್ ಬ್ಯಾಟ್ ಮಾಡುವ ವೇಳೆ ಆಸೀಸ್ ನಾಯಕ ಟಿಮ್ ಪೇನೆ ನೀನು baby ಸಿಟ್ಟಿಂಗ್ ಮಾಡು ಎಂದು ಹೇಳಿ ಸ್ಲೆಡ್ಜಿಂಗ್ ಮಾಡಿದ್ರು. ಇದಕ್ಕೀಗ ಭಾರತೀಯ ಅಭಿಮಾನಿಗಳು ಪ್ರೇಕ್ಷಕ ಗ್ಯಾಲರಿಯಲ್ಲಿ ಹಾಡು ಹೇಳುವ ಮೂಲಕ ತಿರುಗೇಟು ನೀಡಿದ್ದಾರೆ. ಭಾರತಕ್ಕೆ ರಿಷಬ್ ಪಂತ್ ಸಿಕ್ಕಿದ್ದಾರೆ, ಇವರು ಸಿಕ್ಸ್ ಕೂಡ ಬಾರಿಸ್ತಾರೆ, ನಿಮ್ಮ ಮಕ್ಕಳನ್ನು ನೋಡ್ಕೊಳ್ತಾರೆ ಎಂಬರ್ಥದಲ್ಲಿ ಹಾಡನ್ನ ಹಾಡಿದ್ದಾರೆ. ರಿಷಬ್ ಪಂತ್ ಅವರು ನೂರ ಎಂಬತ್ತೊಂಬತ್ತು ಎಸೆತಗಳಲ್ಲಿ ಹದಿನೈದು ಬೌಂಡರಿ ಹಾಗೂ ಒಂದು ಸಿಕ್ಸ್ನೊಂದಿಗೆ ಅಜೇಯ ನೂರ ಐವತ್ತೊಂಬತ್ತು ರನ್ ಸಿಡಿಸಿ ದಾಖಲೆಯನ್ನ ಬರೆದಿದ್ದಾರೆ. ಆಸೀಸ್ ನೆಲದಲ್ಲಿ ಶತಕ ಬಾರಿಸಿದ ಭಾರತೀಯ ಮೊಟ್ಟ ಮೊದಲ ವಿಕೆಟ್ ಕೀಪರ್ ಪಂತ್ ಆಗಿದ್ದಾರೆ. ಇದರ ಜೊತೆಗೆ ಪಂತ್ ಅವರು ಎಬಿಡಿ ಬಳಿಕ Australia ದಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಎಂಬ ಸಾಧನೆಯನ್ನ ಮಾಡಿದ್ರು. ಪಂತ್ ಈವರೆಗೆ ಒಟ್ಟು ಎರಡು ಶತಕ ಬಾರಿಸಿದ್ದು, ಈ ಎರಡು ಶತಕ ವಿದೇಶದಲ್ಲಿ ಎಂಬುದು ವಿಶೇಷ.